Sir, as a writer ಆಗಿ, ಡೈರೆಕ್ಟರ್ ಆಗಿ ಪ್ರೂವ್ಡ್ ಆಲ್ರೆಡಿ ಎರಡು ಸಿನಿಮಾ ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈ ಸಿನಿಮಾದಲ್ಲಿ ಒಂದೊಂದು ಪಾತ್ರವನ್ನು ಗುರುತಿಸಿ ಮಾತಾಡ್ಸಿದ್ರಿ ಸರ್.
ಹೌದು.
ವೇದಿಕೆ ಮೇಲೆ ಕರೆದು ಕರೆದು ಮಾತಾಡ್ಸಿದ್ರಿ.
ಹೌದು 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 ಹೌದು,
ಆ ಮಟ್ಟಿಗೆ ಇಂಪ್ಯಾಕ್ಟ್ ಕೊಟ್ಟಿತ್ತ ಅಂತ ಒಂದು
100% ಆಗತ್ತೆ. ನೀವು ಸಿನಿಮಾ ನೋಡಿದಾಗ ಒಂದು 5-6 ನಿಮಿಷ ಅಷ್ಟೇ, ಆಮೇಲೆ ಒಳಗೆ ಹೊಟ್ಟೋಗ್ತೀವಿ ಡ್ರೈವು. ಹೋದ್ಮೇಲೆ ಇಂಟರ್ವಲ್ವರೆಗೂ ಒಂಥರ ಕರ್ಕೊಂಡೋಗಿ ಇಂಟರ್ವಲ್ ಆದಮೇಲೆ ಒಂದೊಂದೇ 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 ನೋಡ್ತಿದ್ರೆ, ಸೊ ಯಾರ ಬದುಕು ಎಲ್ಲರ ಮನೇಲಿ ನಡೆಯುವಂಥ ಒಂದು ಲವ್ ಸ್ಟೋರಿ, ಬಟ್ ಯಾರ ಮನೇಲೂ ಆಗಬಾರ್ದು ಈ ಥರದ್ದೊಂದು ಎಂಡ್ ಅನ್ನೋದೇ ಈ ಕತೆ. ಎಲ್ಲರ ಬದುಕಲ್ಲೂ ಲವ್ ಆಗತ್ತಲ್ಲ, ಆ ಲವ್ವಲ್ಲಿ ಈ ಥರ ಎಂಡ್ ಆಗಬಾರ್ದು, ಅದೇ ಇದು ಕತೆ.
ಈ ಸಿನಿಮಾ ಸಕ್ಸಸ್ ನೋಡ್ತಿದ್ರೆ ಸರ್, ಒಳ್ಳೆ ಸಿನಿಮಾಗೆ ಯಾವತ್ತೂ ಸೋಲಿಲ್ಲ ಅನ್ನೋದು ನೆನಪಾಗ್ತದೆ. ಒಳ್ಳೆ ಸಿನಿಮಾಗೆ ಯಾವತ್ತೂ ಸೋಲಿಲ್ಲ ಅನ್ನೋದು ನೆನಪಾಗ್ತದೆ ಈ ಸಕ್ಸಸ್ ನೋಡಿದ್ರೆ.
100% 100%.
ವಿಜಯ್ ಸರ್, ಲವ್ ಮಾಡೋರ್ಗೆಲ್ಲ ನಿಮ್ ಸಪೋರ್ಟ್ ಇರುತ್ತಾ? ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ, ಅದಕ್ಕೆ ಸ್ಟೇಜ್ ಮೇಲೆ ಹೇಳ್ತಾ ಇದ್ರಲ್ಲ ಲವ್.
ಏನಂತಪ್ಪ
ಸರ್, ಲವ್ ಮಾಡೋರ್ಗೆಲ್ಲ ನಿಮ್ ಸಪೋರ್ಟ್ ಇರುತ್ತಾ ಅಂತ ಕೇಳ್ತಾರೆ.
ಅಮ್ಮ, ಈಗ ಲವ್ ನನಗೆ ನನ್ನ ಹೇಳಿ ಕೇಳಿ ಮಾಡ್ತಾರೆ, ಅವ್ರವ್ರು ಮಾಡ್ಕೊಂಡಿರ್ತಾರೆ ಪಾಪ.
ವಿಜಯ್ ಸರ್, ಮತ್ತೆ ಒಂದು ಪ್ರೈಮ್ ಟೈಮು, ಆಗ ಭೀಮಾ KPS, ಈಗ ಭೈರತಿ ಬಘೀರ, ಒಳ್ಳೆ ಟೈಮು ಮತ್ತೆ ಓಪನ್ ಆಗಿದೆ. ಆ ಖುಷಿ ಬಗ್ಗೆ.
ಖುಷಿ ಅಲ್ವಪ್ಪ. ಈಗ ಎಲ್ಲ ಭೀಮಾ, ಬಘೀರ, ಭೈರತಿ ರಣಗಲ್ಲು ಎಲ್ಲ B to the power cube, Cuba B to the power 3, yes, B to the power 3. ಖುಷಿ ಆಗ್ತಾ ಇದೆ, ಎಲ್ಲ ಸೂಪರ್ ಹಿಟ್ ಆಗಿದೆ.
ಬರುತ್ತೆ ಈಗ ನಮ್ಮ ಸಿನಿಮಾ.
ಭೈರತಿ ರಣಗಲ್ ತುಂಬ ಚೆನ್ನಾಗಿದೆ. ಅಂದರೆ ಅದೇ ಒಂದು ಜಾನ್ರ ಮೂವಿ ಅದು. ಅದು ನೋಡೋಕ್ಕೆ ಒಂಥರ ಪ್ರತಿ ಸರಿನೂ ಒಂದು ಕುತೂಹಲ ಇರುತ್ತೆ, ಏನು ನೆಕ್ಸ್ಟು ಏನು ನೆಕ್ಸ್ಟು ಅಂತ. ಆ ಥರದ ಒಂದು ಮೈ ಜುಮ್ ಅನ್ಸೋ ಕತೆ ಅದು. ಶಿವಣ್ಣನೇ ಮಾಡಬೇಕಾಗಿರೋ ಕತೆ ಅದು.
ಕರೆಕ್ಟ್. ಈಗ ಜನಗಳು ಬರ್ತಾ ಇದ್ರೆ ಅಂದ್ರೆ ಥಿಯೇಟರ್ ಕಲ್ಚರ್ಗೆ ಮತ್ತೆ ಒಪ್ಕೊಂಡ್ರೆ ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಗೆದ್ದಿರೋದ್ರಿಂದ ನಿಮ್ಮ ಸಿನಿಮಾ ಹಿಡಿದು, ಸೊ ಲವ್ ರೆಡ್ಡಿಗೆ ದೊಡ್ಡ ಬ್ಲೆಸಿಂಗ್ ಆಗುತ್ತಾ ಅಂತ ಜನ ನೋಡಿ ಸಿನಿಮಾ ನೋಡಿದ್ರು ಮತ್ತೆ ವಾಪಸ್ ಬಂದು ನಿಮ್ಮ ಕಡೆ ಸಿನಿಮಾ ನೋಡೋದು.
ಅಲ್ಲ, ಅದೇ ಇದೇನಾಗುತ್ತೆ ಈಗ ಎಲ್ಲ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಸಿನಿಮಾ ಅಂದರೆ ಅಗೇನ್ ಏನು ಹೇಳ್ತಾರೆ, ಒಂದು ಲವ್ ಸಿನಿಮಾ ಬಂದಾಗ 100% ಇಷ್ಟ ಆಗುತ್ತೆ ಜನಗಳಿಗೆ. ಆ ಒಂದು ಖುಷಿ ನನಗಿದೆ.
ಮತ್ತೆ ಸರ್, ಹೊಸಬರ ಪ್ರಯತ್ನಗಳು ಈ ತರ ನೋಡುವಾಗ ಇನಿಷಿಯಲ್ ಡೇಸ್ ನೆನಪಾಗುತ್ತಾ?
100% ಆಗುತ್ತಪ್ಪ. ಈಗ ಪಾಪ ನಾನು ಕೂಡ ಇವರಿಬ್ಬರನ್ನ ನೋಡಿದಾಗ ನಾನು ಹಿಂಗೆ ಇದ್ದಿದ್ದೆ ಅವಾಗ ದುನಿಯಾದಾಗ. ನನಗೆ ಯಾರನ್ನ ಪಾಪ ಮೈಕ್ ಇಟ್ಟರೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಕತೆ ಏನು ಏನು ಅನ್ನೋರು. ಅದೇ ಸರ್ ಒಂದು ಲವ್ ನಡೆಯುತ್ತೆ, ಲವ್ವಲ್ಲಿ ಏನೋ ಆಗುತ್ತೆ ಅಂದಿದ್ದೆ ನಾನು. ನನ್ನೇ ನೆನಪು ಬರುತ್ತೆ ಪಾಪ. ಆಮೇಲೆ ಈಕೆ ನೋಡಿದಾಗಲೂ ಅಷ್ಟೇ. ಬಟ್ ಇವರೆಲ್ಲ ಹೆಂಗಂದ್ರೆ ಮೆಚೂರ್ಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಾವ್ ಅನ್ನಿಸ್ತಾರೆ ಥಿಯೇಟ್ರ್ ಒಳಗಡೆ ಬಂದರೆ. ಈಗ ನೋಡೋರು ಯಾಕೆ ಹೋಗ್ಬೇಕು ಈ ಸಿನಿಮಾ ಅನ್ನೋ ಪ್ರಶ್ನೆ ಹಾಕ್ಕೊಂಡ್ರೆ, ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕೆ ನಾವು ಅದನ್ನು ಇಷ್ಟು ಫೋರ್ಸ್ ಮಾಡ್ತಾ ಇದ್ದೀವಿ ಈ ಸಿನಿಮಾ ನೋಡಬೇಕು ಅನ್ನೋ ವಿಷಯ.
ಸರ್, ಇದು ತಮಿಳ್ ಬಿಗ್ ಬಾಸ್ ಅಲ್ಲೂ ನಿಮ್ಮ ಹಾಡು ಅಂದ್ರೆ ಇವತ್ತಿಗೂ ನೆನಪಿದೆ, ದುನಿಯಾ ಸಾಂಗ್ ಅಂದ್ರೆ like Kariya I love you ತುಂಬಾ ವೈರಲ್ ಆಗ್ತಿದೆ.
Kariya I love you song Tamil Bigg Boss ಅಲ್ಲಿ ಆಡಿದ್ದಾರೆ. ಹೌದೌದು,
ಅದನ್ನೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಿಮ್ಮ ಇನಿಷಿಯಲ್ ಡೇಸ್ ಸಾಂಗ್ಸ್ ಇನ್ನೂ ಅದು ಯಾರಾದ್ರೂ
ಖುಷಿ. ಅವ್ರು 18 ಇಯರ್ಸ್ 19 ಇಯರ್ಸ್ ಆದರೂ ತಮಿಳ್ ಬಿಗ್ ಬಾಸಲ್ಲಿ ಇವತ್ತು ಕರಿಯ I love you song ಹಾಕಿದ್ರು, ನಂಗೆ ತೋರಿಸಿದ್ರು. ಖುಷಿ ಅನ್ಸುತ್ತೆ. ಅಂದರೆ ಕಪ್ಪುಗೆ ಎಷ್ಟೆಲ್ಲ ವ್ಯಾಲ್ಯೂ ಇದೆಯಪ್ಪ.
ಲವ್ ಆ ಥರ ಇದ್ದಾಗ ನಿಮ್ಮ ಹಾಡು ಡೈರೆಕ್ಟ್ ಆಗಿ ನೆನಪಾಗುತ್ತೆ.
ಡೈರೆಕ್ಟಾಗಿ ನೆನಪಾಗುತ್ತೆ ನನಗೆ. ಹೌದು ಹೌದು ಹೌದು.
ಸರ್, ಈ ಲುಕ್ನ ವಿಶೇಷತೆ ಏನು ಸರ್? ಏನಾದ್ರು VK29
ಇಲ್ಲಪ್ಪ, ಸುಮ್ಮನೆ ಜಡೇಶ್ ಸಿನಿಮಾಗೆ ಆ ಗೆಟಪ್ ಬಿಟ್ಟಿದ್ದೆ ಅಷ್ಟೇ. Thank ಯುಪ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.